ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ದೊಡ್ಡ ಹಬ್ಬ, ಮತದಾರರ ಪಾತ್ರ ಬಹುಮುಖ್ಯ. ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ತಪ್ಪದೆ ಮತದಾನ ಮಾಡಬೇಕು ಅಂತ ಪ್ರಾಚಾರ್ಯರಾದ ಡಾಕ್ಟರ್ ಜಗದೀಶ್ ನೂಲಿನವರು ತಿಳಿಸಿದರು. ನಾರಾಯಣಪುರದ ಮಾತೋಶ್ರೀ ನಿಂಬೆಮ್ಮ ಡಿಗ್ರಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಯುವ ಮತದಾರರು ಹಾಗೂ ಭಾವಿ ಮತದಾರರು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳಬೇಕು. ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರು ಪ್ರಾಮಾಣಿಕ ವ್ಯಕ್ತಿಗೆ ಮತದಾನ ಮಾಡಬೇಕು. ಹಾಗೆ ನೆರೆಹೊರೆಯವರಿಗೂ ಮತದಾನ ಮಾಡುವಂತೆ ಅರಿವು ಮೂಡಿಸಬೇಕು. ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಿ ಅಂತ ಹೇಳಿದ್ರು. ಸಂವಿಧಾನ ನಮಗೆ ಮತದಾನದ ಹಕ್ಕು ನೀಡಿದೆ. ನಾವು ನಮ್ಮ ಹಕ್ಕುಗಳ ಬಗ್ಗೆ ಮಾತನಾಡ್ತೇವೆ. ಅದೇ ರೀತಿ ನಮ್ಮ ಕರ್ತವ್ಯಗಳನ್ನು ತಿಳಿದುಕೊಳ್ಬೇಕು. ಮನೆಯ ಮಗಳನ್ನ ಉತ್ತಮವಾದ ವರನಿಗೆ ಕೊಟ್ಟು ಮದುವೆ ಮಾಡಿದಂತೆ ಉತ್ತಮ ಹಾಗೂ ಪ್ರಾಮಾಣಿಕ, ಭ್ರಷ್ಟಾಚಾರಿ ಅಲ್ಲದವರಿಗೆ ಮತ ಹಾಕಿ ಅಂತ ಬಿಜ್ಜೂರದ ಗಂಗಾಧರ ಹಿರೇಮಠ ಶಿಕ್ಷಕರು ತಿಳಿಸಿದರು. ಕಾಲ್ನಡಿಗೆ ಜಾಥಾದ ಮೂಲಕ ವಿದ್ಯಾರ್ಥಿಗಳು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮತದಾನದ ಜಾಗೃತಿ ಮೂಡಿಸಿದ್ರು. ಈ ವೇಳೆಯಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಜಗದೀಶ್ ನೂಲಿನವರ್, ಉಪನ್ಯಾಸಕರಾದ ಗಂಗಾಧರ ಹಿರೇಮಠ, ಗಿರಿಜಾ, ರವಿ, ಜಗದೀಶ್, ಶೇಖರಯ್ಯ, ವೀರೇಶ್ ಶೆಟ್ಟರ್ ಹಾಗೂ ಇನ್ನೂ ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ನಾರಾಯಣಪುರ.
ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಕರಿತೀವಿ. ಒಂದ್ ಸ್ವಲ್ಪ ಲಕ್ಷ್ಯ ಇರಲಿ ಈ ಕಡೆ. ಮತದಾನ ಮಾಡುವಂತ ವಯಸ್ಸು ನಿಮಗೆ ಆಗಿದೆ. ಮತದಾನ ಮಾಡುವಂತ ವಯಸ್ಸು ಎಷ್ಟು? ಆ, ಬಿ ಏನೋ ಅಬೌವ್ ಏಯ್ಟೀನ್ ಇಯರ್ಸ್, ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮತದಾನ ಮಾಡುವಂತ ಹಕ್ಕು ಇದೆ. ಸಂವಿಧಾನ ನಮಗೆ ಆ, ಅವಕಾಶವನ್ನು ಮಾಡಿಕೊಟ್ಟಿದೆ. ಆಮೇಲೆ ನೀವು ಎಲ್ಲರೂ ಕೂಡ ಎಲ್ಲರೂ ವೋಟ್ ಮಾಡುವಂತ ಅಧಿಕಾರವನ್ನು ಪಡೆದಿದ್ದೀರಿ. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿ ಡಿಗ್ರಿ ಹೋಲ್ಡರು, ಡಿಗ್ರಿ ಕಲಿತಾ ಇದ್ದೀರಿ. ಇಷ್ಟೇ ನಾ ಹೇಳೋದು ಇಷ್ಟಪ್ಪ ಅಂತಂದ್ರೆ, ನಮ್ಮ ಮಗಳನ್ನ ನಾವು ಹಾಗೆ ಕೊಡ್ತೀವ? ಇಲ್ಲ. ಏನ್ ಮಾಡ್ತೀವಿ ನಾವು? ವಿಚಾರ ಮಾಡಿ ಆ ಗಂಡು ಹೇಗಿದ್ದಾನೆ, ಏನ್ ಕೆಲಸ ಮಾಡ್ತಿದ್ದಾನೆ, ಕಪ್ಪ ಬಿಳುಪ, ಕುಂಟ, ಎಳುವ, ಮೂಕ ಕೂಡ ಅಂತ ನಾವೇನು ಯೋಚನೆ ಮಾಡ್ತೀವಲ್ಲ ನಾನಾ ತರದ ಎಲ್ಲ. ಅದೇ ರೀತಿಯಾಗಿ ಯಾವುದೇ ಒಬ್ಬ ಅಭ್ಯರ್ಥಿಗೆ ಅದು ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ಅಭ್ಯರ್ಥಿಗೆ ವೋಟ್ ಹಾಕುವ, ವೋಟಿಂಗ್ ಪವರ್ ಅಂದ್ರೆ ಅದು ಒಂದು ಅಧಿಕಾರ ಇದು. ಆ ಅಧಿಕಾರನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸರಿಯಾದ ಅಭ್ಯರ್ಥಿಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಎಷ್ಟು ನಮ್ಮ ಮಗನ ಸರಿಯಾದಂತ ಒಬ್ಬ ಆ, ವರನಿಗೆ ನಾವು ಹೆಂಗ ಮದುವೆ ಮಾಡಿಕೊಡ್ತೀವಲ್ಲೋ, ಅದೇ ರೀತಿಯಾಗಿ ನಾವು ಏನಪ್ಪ ಅಂದ್ರೆ ಒಂದು ಮತದಾನವನ್ನ ನಾವು ಸರಿಯಾದ ಅಭ್ಯರ್ಥಿಗೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಓಟನ್ನ ಹಾಕ್ಬೇಕು. ನಿಮ್ಗೆ ಆಲ್ರೆಡಿ ಹೆಚ್ಚಿಗೆ ಹೇಳೋದಿಲ್ಲ, ಎಲ್ಲರೂ ತಿಳುವಳಿಕೆ ಉಳ್ಳವರಿದ್ದೀರಿ. ಮತ್ತೆ ಮತದಾನ ಮಾಡುವಂತ ಅಧಿಕಾರ ನಮ್ಮ ಹಕ್ಕು, ನಮ್ಮ ಮತದಾನ. ಎಲ್ಲ ದಾನಕ್ಕಿಂತ ಮ- ಶ್ರೇಷ್ಠವಾದ ದಾನ ಯಾವುದಪ್ಪ ಅಂತಂದ್ರೆ ಮತದಾನ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು. ಮತದಾನ ಮಾಡಿದವನೇ ಹೀರೋ, ಮತದಾನ ಮಾಡಿದವನೇ ಹೀರೋ, ನೀವು ಹೀರೋಯಿನ್ಗಳು.
ಅರ್ಥ ಆಯ್ತಾ? ನೈತಿಕವಾಗಿ ಮತದಾನ ಮಾಡಿ, ನೈತಿಕವಾಗಿ ಮತದಾನ ಮಾಡಿ. ಯಾರೇ ಆಮಿಷಗಳಿಗೆ ಒಳಗಾಗಬೇಡಿ. ನನಗ ಸೀರೆ ಕೊಡ್ತಾರೆ, ಆಮೇಲೆ ಚೂಡಿದಾರ ಕೊಡ್ತಾರೆ, ಆಮೇಲೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ಕೊಡ್ತಾರೆ, ಅವೆಲ್ಲ ಬೇಕಾಗಿಲ್ಲ. ಅರ್ಥ ಆಯ್ತಾ? ಯಾವುದೇ ಆಮಿಷಗಳಿಗೆ ಒಳಗಾಗದೆ ನಮ್ಮ ಹಕ್ಕನ್ನು ನಾವು ಏನಪ್ಪ ಸರಿಯಾದ ಅಭ್ಯರ್ಥಿ, ನಾವು ಪಕ್ಷಾತೀತವಾಗಿ ಹೇಳ್ತೀನಿ, ನಿಮ್ಗೆ ಗೊತ್ತದ, ಪಕ್ಷಾತೀತವಾಗಿ ಅಂದ್ರೆ ಗೊತ್ತಾಗ್ತದೆ. ಯಾವುದೇ ಅಭ್ಯರ್ಥಿಗಳಿಗೆ ಆಮಿಷಗಳಿಗೆ, ದುಡ್ಡಿನ ಆಸೆಗೆ, ಎಂಡ ಅದಕ್ಕೆ ಆಸೆಗೆ ನೀವು ಏನಪ್ಪ ಒಳಪಡದೆ ಸರಿಯಾದಂಥ ಅಭ್ಯರ್ಥಿಗೆ ನೀವು ಏನಪ್ಪ ಅಂದ್ರೆ ಮತದಾನ ಮಾಡಿ. ಇಷ್ಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇಷ್ಟು ನನಗೆ ಅವಕಾಶ ಮಾಡಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪ್ರಾಂಶುಪಾಲರಿಗೆ, ಎಲ್ಲ ಉಪನ್ಯಾಸಕ ವರ್ಗದವರಿಗೆ ಮತ್ತು ತಮಗೂ ಕೂಡ ಒಂದು ಸಲ್ಲಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.